ಇವತ್ತು ಶಿರಾ ತಾಲೂಕಿನ ಚರಿತ್ರೆಯಲ್ಲಿ ಅತ್ಯಂತ ಐತಿಹಾಸಿಕ ಪುಟಗಳಲ್ಲಿ ದಾಖಲಾಗ್ತಕ್ಕಂಥ ದಿನ. ಯಾಕಂದರೆ ಇವತ್ತು ಮಾನ್ಯ ಈ ಕ್ಷೇತ್ರದ ಶಾಸಕರು, ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಜಯಚಂದ್ರ ಸಾಹೇಬರು ಮದಲೂರು ಕೆರೆಗೆ ಬಾಗಿನ ಅರ್ಪಿಸ್ತಾ ಇದ್ದಾರೆ ಮತ್ತು ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ಬಹಳ ಎಲ್ಲ ಜನ ವಾಲಂಟಿಯರ್ ಆಗಿ ಸಂಭ್ರಮದಿಂದ ಪಾಲ್ಗೊಂಡಿದ್ದಾರೆ. ಈ ಸಂಭ್ರಮಕ್ಕೆ ಮೂಲ ಕಾರಣನೇ ಏಮೆಯ ನೀರು. ದೂರದ ಏಮೆಯನ್ನ ಕೃಷ್ಣಾ ಬೇಸಿನಿಂದ ಕಾವೇರಿ ಬೇಸಿನಿಗೆ ತಂದಿದ್ದು ಸ್ವತಃ ಜಯಚಂದ್ರ ಅವರ ಪರಿಶ್ರಮ. ಅವರ ಪರಿಶ್ರಮಕ್ಕೆ ಇವತ್ತು ಜನರ ಮುಖದಲ್ಲಿ ಮಂದಹಾಸ ಕಾಣ್ತಾ ಇದೆ. ಬ ಎಲ್ಲಿ ನೀರೇ ಸಿಗದ ಭಾಗದಲ್ಲಿ ನೀರು ಸಿಗ್ತಾ ಇದೆ. ಇದಕ್ಕೆಲ್ಲ ಜಯಚಂದ್ರ ಅವರ ಕಾಳಜಿ ಮತ್ತು ಅವರ ಕಾರ್ಯಕ್ಷಮತೆ ಕಾರಣ. ಇವತ್ತು ನಾವೆಲ್ಲರೂ ಕೂಡ ಅತ್ಯಂತ ಸಂಭ್ರಮದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ವಿಶೇಷವಾಗಿ ಈ ಭಾಗದ ಎಲ್ಲ ಜನರ ಪರವಾಗಿ ಮಾನ್ಯ ಜಯಚಂದ್ರ ಅವರಿಗೆ ಅತ್ಯಂತ ಪ್ರೀತಿಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ನಮಸ್ಕಾರ. ಈ ದಿನ ಒಂದು ವಿಶೇಷ ದಿನ ಮತ್ತು ಶುಭ ದಿನ. ಯಾಕೆ ಅಂದರೆ ಇದು ಬರನಾಡು, ಈ ಬರದನಾಡಿಗೆ ನೀರನ್ನು ಜಯಚಂದ್ರ ಸಾಹೇಬರು ತಂದಿದ್ದಾರೆ. ಅದರ ಸಲುವಾಗಿ ಜನರು, ಈ ಕ್ಷೇತ್ರದ ಜನರು ಮತ್ತು ಟಿ ಬಿ ಜಯಚಂದ್ರ ಅಭಿಮಾನಿಗಳು, ರೈತರು ಹೆಚ್ಚಿನದಾಗಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸೋದಕ್ಕೆ ದೇವರ ಉತ್ಸವಗಳನ್ನು ಹೊರಡಿಸೋದ್ರ ಮುಖಾಂತರ, ಬೈಕ್ ರ್ಯಾಲಿ ಮುಖಾಂತರ ಮತ್ತು ತೆಪ್ಪೋತ್ಸವ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬಂದಿದ್ದಾರೆ. ಇದೊಂದು ಐತಿಹಾಸಿಕ ದಿನ, ಎಂದೆಂದೂ ಮರೆಯೋಕ್ಕಾಗದಂಥ ಒಂದು ಶುಭ ದಿನ.